ಹಾಲಿನ ನರ ಎಷ್ಟು ಜಾಸ್ತಿ ಚೆನ್ನಾಗಿರುತ್ತೋ ಆ ಹಸುಗಳಲ್ಲಿ ಹಾಲು ಕರೆಯುತ್ತೆ. ನೋಡಿ, ಹಿಂಗೆ ಹಿಡ್ಕೊಂಡ್ರೆ ಒಂದು ಬಾರ್ ಒಂದು ಬಾರ್ ಜಾಸ್ತಿ ಬರಬೇಕು ಹಸು. ತೊಟ್ಟುಗಳು ಫಸ್ಟು ನೋಡ್ಕೊಳ್ಳಿ, ಈ ಥರ ಈ ತೊಟ್ಟುಗಳು ನನ್ನ ಹತ್ರ ಶನಿವಾರ ಬಂದು ತಗೊಂಡೋಗ್ತಾನೆ, ಭಾನುವಾರ ತಗೊಂಡೋಗಿ ಅದೇ ಚಿಂತಾಮಣಿ ಸಂತೆಯಲ್ಲಿ ಕೊಡ್ತಾನೆ. ದಳ್ಳಾಳಿಗಳಿಗೆ ಮಾತ್ರ ನಮ್ಗೆ ನಮ್ಮ ಶೆಡ್ಡಿಂದ ದೂರ ನಿಂತ್ಕೊಳ್ಳಿ. ದೊಡ್ಡ ಫ್ರಾಡ್ ಸಂತೆ ಅಂದರೆ ಚಿಂತಾಮಣಿ ಸಂತೆ. ಈ ಸ್ಕಿನ್ನಿಂಗ್ ಸ್ಮೂತಾಗಿರೋ ಹಸುಗಳಲ್ಲಿ ಒಳ್ಳೆ ಹಾಲು ಬರ್ತದೆ ಅಂತ ನಮ್ಮ ಆವಾಗಲಿಂದ ನಮ್ಮ ತಾತ ಹಂಗೆ ಹೇಳ್ತಾರೆ. ನೋಡ್ರಿ, ಈ ಥರ ಕಾಲು ಕಂಬಗಳು ಈ ಥರ ಇದ್ದರೆ ಚೆನ್ನಾಗಿ ಒಳ್ಳೆ ಹಾಲು ಕರಿಯೋ ಹಸು ಇದು.
ಸರ್, ಈಗ ಹಸು ಆಯ್ಕೆ ಮಾಡೋಕ್ಕೆ ಹಾಲಿನ ನರ ಯಾವ ಥರ ಇರಬೇಕು?
ನೋಡಿ ಸರ್, ಈ ಥರ ಹಾಲಿನ ನರ ಈಗ ನಾನು ಇನ್ನೂ ಸೆವೆನ್ ಮಂತ್ಸ್ ಇದಕ್ಕೆ ನೋಡಿ ಇವಾಗಲೇ ಈ ಥರ ಇರುತ್ತೆ. ಹಾಲಿನ ನರ ಎಷ್ಟು ಜಾಸ್ತಿ ಚೆನ್ನಾಗಿರುತ್ತೋ ಆ ಹಸುಗಳಲ್ಲಿ ಹಾಲು ಕರೆಯುತ್ತೆ. ಮತ್ತು ನೋಡಿ, ಇದು ಗ್ಯಾಪ್ ಇರಬೇಕು ಯಾವತ್ತೇ ಅಷ್ಟೇ ಮಲೆಗಳಲ್ಲಿ. ಏನಕ್ಕೆ ಅಂದರೆ ಆವಾಗಲೇ ಹಾಲು ಒಳ್ಳೆ ಇಳುವರಿ ಬರೋದು ಹಾಲು. ನೋಡಿ, ಈ ಥರ ಈ ಗ್ಯಾಪ್ ಇರಬೇಕು, ಈ ಒಂದು ಮಲೆಗೆ ಒಂದು ಮಲೆಗೆ ಎಲ್ಲ ಒಂದೇ ಅಟ್ಯಾಚ್ ಆಗಿರಬಾರ್ದು. ನೋಡಿರಿ, ಈ ಥರ ಗ್ಯಾಪ್ ಇರಬೇಕು. ನೋಡಿರಿ,
ಹ್ಞೂ ಹ್ಞೂ ಆಯ್ಕೆ ಮಾಡೋಕೆ ಇದೆಲ್ಲ ನೋಡಬೇಕು.
ನೋಡಬೇಕು.
ಹಾಂ.
ಮತ್ತು ತೊಟ್ಟುಗಳು ಫಸ್ಟು ನೋಡ್ಕೊಳ್ಳಿ, ಈ ಥರ ಈ ತೊಟ್ಟುಗಳು ಈ ಕ್ಲೀನಾಗಿ ನೋಡ್ಕೊಳ್ಳಿ, ಹಿಂಗಿರ್ಬೇಕು ತೊಟ್ಟುಗಳು.
ಹ್ಞೂ ಹ್ಞೂ ಹ್ಞೂ
ಈ ಬ್ಲಾಕ್ ಆಗಿದ್ದಾಗ ಮಲೆಗಳು ಬಾವಾಗಿ ಮಲೆಗಳು ಹೋಗಿದ್ದಾಗ ಏನಾಗ್ತದೆ, ಇಲ್ಲಿ ನಿಮ್ಗೆ ಹಿಂಗೆ ಹಿಡಿದ್ರೆ ಗಂಟು ಗಂಟಾಗಿ ಸಿಗುತ್ತೆ.
ಹ್ಞೂ
ಆಗ ಅದು ಮಲೆಗಳು ಹೋಗಿದೆ ಅಂತ ಅರ್ಥ.
ಹ್ಞೂ
ಈ ಮಲೆಗಳಲ್ಲಿ ಹಾಲು ಬರಲ್ಲ ಅಂತ, ಆ ಟೈಮಲ್ಲಿ ಹಾಲು ಬರಲ್ಲ ಅಂತ ಅರ್ಥ. ನಮ್ಮದು ಒಂದು ಬಾವಾಗಿದೆ, ಮಲೆಗಳು ಹೋಗಿದೆ, ಹಸು ತೋರಿಸ್ತೀನಿ ನೆಕ್ಸ್ಟ್ ನಿಮಗೆ.
ಸರ್, ನೀವು ಹಸುಗಳನ್ನ ತಂದು ಸೇಲ್ ರೆಡಿ ಮಾಡಿ ಸೇಲ್ ಮಾಡ್ತೀನಿ ಅಂದರೆ ಯಾವ ಥರ ಅಂತ ಹೇಳ್ಬೋದಾ?
ಸರ್, ನಾನೀಗ ಅದನ್ನೇ ಹೇಳೋದು, ನನಗೆ ಹಾಲು ಕರಿಯೋದಕ್ಕೆ ನನಗೆ ನಾನು ಇನ್ನೂ ಕೆಲಸ ಬಿಡೋವರೆಗೂ ಡೈರಿ ಫಾರ್ಮ್ ಮಾಡೋಕ್ಕೋಗಲ್ಲ. ಅಲ್ಲಿವರೆಗೂ ಈ ಥರ ಗಬ್ಬಾಗಿರೋ ಹಸುಗಳನ್ನ ತಗೊಂಬಂದು ಫುಲ್ ತ ಫಲ ಮಾಡಿ ಒಂದು ಎಂಟು ತಿಂಗಳು ಏಯ್ಟ್ ಆ್ಯಂಡ್ ಹಾಫ್ ಮಂತ್ವರೆಗೂ ಅದನ್ನು ಫುಲ್ ಪ್ರೆಗ್ನೆನ್ಸಿಯಲ್ಲಿ ಕ್ಲೀನಾಗಿ ನೋಡಿಕೊಂಡು ಜನಗಳು ಯಾರಾದರೂ ನಾನು ಡೈರಿ ಫಾರ್ಮ್ ಮಾಡ್ತೀನಿ ಹಾಲು ಕರ್ಕೊತೀನಿ ಅಂತವ್ರಿಗೆ ನಾನು ಸಿಕ್ ಕೊಡ್ತೀನಿ ಸರ್ ಹಸುಗಳನ್ನ. ದಳ್ಳಾಳಿಗಳಿಗೆ ಮಾತ್ರ ನಮ್ಗೆ ನಮ್ಮ ಶೆಡ್ಡಿಂದ ದೂರ ನಿಂತ್ಕೊಳ್ಳಿ. ರೈತರು ಯಾರೇ ಬರ್ರಿ, ನಿಮ್ಗೆ ಒಂದು ಸಾವಿರ ಕಮ್ಮಿ ಆದರೂ ಪರವಾಗಿಲ್ಲ, ಚೆನ್ನಾಗಿ ಸಾಕ್ತೀನಿ ಅಂದರೆ ತಗೊಂಡೋಗಿ, ಖುಷಿಯಿಂದ ಸಾಕಿ.
ದಳ್ಳಾಳಿಗಳಿಗೆ ಯಾಕೆ ಇದು ಮಾಡಲ್ಲ ನೀವು?
ದಳ್ಳಾಳಿಗಳಿಗಂದರೆ ಈಗ ನಾನು ಕೊಟ್ಟಿರೋ ಹಸುನೇ ಮತ್ತೆ ತಗೊಂಡೋಗಿ, ಇವತ್ತು ನನ್ನ ಹತ್ರ ಶನಿವಾರ ಬಂದು ತಗೊಂಡೋಗ್ತಾನೆ, ಭಾನುವಾರ ತಗೊಂಡೋಗಿ ಅದೇ ಚಿಂತಾಮಣಿ ಸಂತೆಯಲ್ಲಿ ಕೊಡ್ತಾನೆ. ನನ್ನ ಹತ್ರ ತೊಂಬತ್ತು ಸಾವಿರ ತಗೊಂಡೋಗಿರ್ತಾನೆ ಅಂತ ಇಟ್ಕೊಳ್ಳಿ, ಹೋಗಿ ಒಂದು ಲಕ್ಷ ಹತ್ತು ಸಾವಿರ ಹೇಳ್ತಾನೆ.
ಓ, ರೈತರಿಗೆ ಅಲ್ಲಿ ಹತ್ತು ಸಾವಿರ ರೂಪಾಯಿ ಜಾಸ್ತಿ ಮಾರ್ತಾರೆ.
ಆ ಲೈತ್ ರೈತರಿಗೆ ಅವ್ನಿಗೆ ಹತ್ತು ಸಾವಿರ ರೂಪಾಯಿ ಜಾಸ್ತಿ ಮಾಡ್ತಾನೆ. ನಾನು ಅದನ್ನೇ ಹೇಳೋದು ಸರ್, ಈಗ ನನ್ನ ಹತ್ರ ಬಂದರೆ ನಾನು ಅವ್ನು ಒಂದು ಲಕ್ಷ ಹತ್ತು ಸಾವಿರಕ್ಕೆ ಮಾಡ್ತಿದ್ದಾನ, ನಾನು ಅದೇ ನಾನೇನು ಅವ್ನಿಗೆ ಕೊಡ್ತೀನಿ ಅದೇ ರೇಟ್ಗಿನ್ನ ನಿಮ್ಗೆ ಒಂದು ಸಾವಿರ ಕಮ್ಮಿನೇ ಕೊಡ್ತೀನಿ. ರೈತರಿಗೆ ಕೊಡ್ತೀನಿ, ದಳ್ಳಾಳಿಗಳಿಗೆ ಮಾತ್ರ ಕೊಡಲ್ಲ
ಸರ್, ಈ ಹಸು ಬಗ್ಗೆ ಹೇಳ್ಬೋದಾ?
ಸರ್. ಇದು ಸೆಕೆಂಡ್ ಲ್ಯಾಕ್ಟೇಷನ್. ಇದು ಇದು ನನ್ನ ಹತ್ರನೇ ಇತ್ತು ಫಸ್ಟ್. ಇದು ನಾನು ಅವ್ರು ಕೊಟ್ಟಾಗ ಸ್ವಲ್ಪ ಎಲ್ಲ ಹಾಳು ಮಾಡಿಬಿಟ್ರು ಹಸುನ, ಮತ್ತು ನಾನು ತಗೊಂಡು ಕ್ಲೀನಾಗಿ ರೆಡಿ ಮಾಡ್ತಾ ಇದ್ದೀನಿ ಹಸುನ. ಇದು ಸೆಕೆಂಡ್ ಲ್ಯಾಕ್ಟೇಷನ್ ಈಗ ಇದ್ರದ್ದು. ಇದು ಫಸ್ಟ್ ಲ್ಯಾಕ್ಟೇಷನಲ್ಲೇ ನನಗೆ ಒಂದು ಹನ್ನೊಂದು ಹನ್ನೊಂದು ಲೀಟ್ರ್ ಹಾಲು ಕೊಟ್ಟಿತ್ತು ಇದು.
ಹ್ಞೂ ಹ್ಞೂ
ಇದು ಇವರಮ್ಮ ಚೆನ್ನಾಗಿ ಒಳ್ಳೆ ಹಾಲು ಕರೀತಾ ಇದ್ದೀನಿ. ಇವರಮ್ಮ ನನಗೆ ಗೊತ್ತಿರೋ ನನ್ನ ಫ್ರೆಂಡವ್ರ ಹತ್ರನೇ ಇದೆ ಇದು, ಇದರ ತಾಯಿ ಚೆನ್ನಾಗಿದೆ ಇದು
ಹ್ಞೂ ಸರ್, ಇದಕ್ಕೆ ಪ್ರೈಸ್ ಆದರೆ ಎಷ್ಟಾಗುತ್ತೆ?
ಸರ್. ಇದು ಪ್ರೈಸ್ ನಾನು ಕೊಡೋದು ಸರ್, ಇದು ಒಂದು ಲಕ್ಷ ಅರವತ್ತೈದು ಸಾವಿರ ಪ್ರೈಸ್ ಇದಕ್ಕೆ ಕೋಟ್ ಮಾಡೋದು ಇದಕ್ಕೆ.
ಹೌದಾ?
ಯಾಕಂದರೆ ಇದು ಸೆಕೆಂಡ್ ಲ್ಯಾಕ್ಟೇಷನ್ನು. ಈಗ ಎಚ್ ಎಫ್ ಕರು ಇದು ಒಳ್ಳೆ ಸೆಕ್ಸೆಸ್ ಸಮೇತ ಹಾಕ್ಸಿದ್ದೀವಿ ನಾವು, ಹೆಣ್ಗರುನೇ ಹುಟ್ಟೋದು ಇದರಲ್ಲಿ.
ಹ್ಞೂ
ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ ಯಾರಿಗಾದ್ರೂ
ಹ್ಞೂ ಹ್ಞೂ ಸರ್, ಈಗ ಇದು ಕರು ಹಾಕಿದ್ಮೇಲೆ ಅಂದಾಜು ಎಷ್ಟು ಲೀಟ್ರ್ ಹಾಲು ಕೊಡ್ಬೋದು?
ಸರ್. ನನ್ನ ಅಂದಾಜು ಇದು ಒಂದು ಹದಿನಾರರಿಂದ ಹದಿನೇಳು ಲೀಟ್ರ್ ಹಾಲು ಕೊಡ್ಬೋದು ಸರ್.
ಹ್ಞೂ
ಮಿನಿಮಮ್ ಅಂದರೆ ಹದಿನೈದು, ನಾನು ಹೇಳೋದು ಹದಿನೇಳು ಇಪ್ಪತ್ತೆಲ್ಲ ಹೇಳೋಕ್ಕೋಗಲ್ಲ, ಹದಿನೈದು ಲೀಟ್ರ್ ಹಾಲಂತೂ ಗ್ಯಾರಂಟಿ ಫಿಕ್ಸು, ಅದು ಕಮ್ಮಿ ಕೊಡಲ್ಲ.
ಹ್ಞೂ
ಯಾಕಂದರೆ ತಗೊಂಡೋದ್ಮೇಲೆ ಅದು ನಾನು ಇಪ್ಪತ್ತು ಲೀಟ್ರ್ ಹದಿನೈದು ಲೀಟ್ರ್ ಅಂತ ಹೇಳಿರ್ತೀನಿ, ನೀವು ಅದನ್ನು ನಾನು ಯಾವ ಥರ ಚೆನ್ನಾಗಿ ಮೇವು ಕೊಟ್ಟಿರ್ತೇನೆ, ನೀವು ಅದೇ ಥರ ಮೇವು ಕೊಟ್ಟರೆ ನಿಮಗೂ ಹಾಲು ಕರಿಯುತ್ತೆ. ನೀವು ಮೇವು ಹಾಕದೆ ಸರ್ ಫೋನ್ ಮಾಡಿಬಿಟ್ಟು ಎಲ್ಲಿ ಸರ್ ನೀವು ಹದಿನೈದು ಲೀಟ್ರ್ ಅಂತ ಹೇಳಿದ್ರೆ ಇಲ್ಲಿ ಬಂದು ಹದಿನಾಲ್ಕು ಲೀಟ್ರ್ ಹನ್ನೊಂದು ಲೀಟ್ರ್ ಕರಿತೈತೆ ಯಾಕೆ ಸರ್ ಅಂತ ಹೇಳ್ಬಾರ್ದು. ಹೆಂಗೆ ಮೇವು ನೀವು ಹೆಂಗೆ ಎಷ್ಟು ಚೆನ್ನಾಗಿ ಮೇವು ಕೊಡ್ತೀರೋ ಅದಕ್ಕೆಲ್ಲ ನೋಡಿ, ಹಿಂದೆ ನೋಡಿ ನೀವೆಲ್ಲ ನಮ್ಮ ಮೇವೆಲ್ಲ ಕ್ಲೀನಾಗಿ ಬೆಳ್ಕೊಂಡಿದ್ದೀವಿ, ಹಸಿರು ಮೇವು ಕೊಡ್ತೀವಿ, ಒಳ್ಳೆ ಮೇವು ಕೊಡ್ತೀವಿ, ಒಳ್ಳೆ ಪ್ರೋಟೀನ್ ಫುಡ್ ಕೊಟ್ಟರೆ ನಿಮಗೂ ಒಳ್ಳೆ ಚೆನ್ನಾಗಿ ಹಾಲು ಕರಿಯುತ್ತೆ ಸರ್.
ಸರ್, ಈ ಹಸು ಬಗ್ಗೆ ಹೇಳಿ.
ಇದು ಇವಾಗ ಏಯ್ಟ್ ಮಂತು ಸರ್, ಇದು ಏಯ್ಟ್ ಮಂತ್ ನಾವು ಏಯ್ಟ್ ಮಂತ್ ಕರೆಕ್ಟಾಗಿದೆ. ಈಗ ಇನ್ನೊಂದು ತಿಂಗಳು, ಒಂದು ತಿಂಗಳು ಹತ್ತು ದಿವಸದಲ್ಲಿ ಇದು ಕರು ಹಾಕುತ್ತೆ ಈ ಹಸು. ಇದು ನೀವು ಹಸು ಸೆಲೆಕ್ಷನ್ ಮಾಡ್ಬೇಕಾದ್ರೆ ವಿಧಾನ ಏನು ಗೊತ್ತಾ ಮೇಯ್ನು ನೋಡಿ, ಹಿಂಗೆ ಹಿಡ್ಕೊಂಡ್ರೆ ಒಂದು ಬಾರ್ ಒಂದು ಬಾರ್ ಜಾಸ್ತಿ ಬರ್ಬೇಕು ಹಸು. ಆಮೇಲೆ ಇನ್ನು ಈ ಇದು ಅಷ್ಟೇ, ಈ ಅಗಲ ಇರಬೇಕು ಹಸು ನಿಮಗೆ. ಈ ಮೊಲೆಗಳು ಅಷ್ಟೇ, ಹಾಲಿನ ತೊಟ್ಟುಗಳು ತೊಟ್ಟುಗಳು ನೋಡ್ರಿ ಒಂದಕ್ಕೊಂದಕ್ಕೆ ಮೆತ್ಕೊಂಬಾರ್ದು, ಹಾಲಿನ ತೊಟ್ಟುಗಳು ಗ್ಯಾಪ್ ಇರಬೇಕು. ಯಾಕಂದರೆ ಗ್ಯಾಪ್ ಇದ್ದಷ್ಟು ಹಾಲು ಚೆನ್ನಾಗಿ ಸ್ಟೇ ಸ್ಟೋರ್ ಆಗುತ್ತೆ. ಈ ಹಾಲು ಒಳಗಡೆ ಮೊಲೆಗಳೊಳಗಡೆ ಹೆಂಗಿರುತ್ತೆ ಅಂದರೆ ಈ ಥರ ಬೌಲ್ ಬೌಲಾಗಿರುತ್ತೆ. ಆ ಬೌಲ್ ಎಷ್ಟು ಚೆನ್ನಾಗಿ ಅಗಲಾಗಿ ಗ್ಯಾಪ್ ಗ್ಯಾಪ್ ಇರುತ್ತೆ ಅಷ್ಟು ಹಾಲು ಸ್ಟೋರ್ ಆಗುತ್ತೆ. ಆವಾಗಲೇ ನಿಮ್ಗೊಂದು ಹಸುಗಳು ಹಾಲು ಜಾಸ್ತಿ ಯಾಕೆ ಕೊಡುತ್ತೆ, ಜಾಸ್ತಿ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಅದನ್ನು ನೋಡ್ಕೊಂಡು ತಿಳ್ಕೊಬೇಕು ಫಸ್ಟು.
ಸರ್, ಈಗ ಕೆಚ್ಚಲು ತುಂಬ ದೊಡ್ಡ ಆಗಿದ್ರೆ ಹಾಲು ಜಾಸ್ತಿ ಕೊಡುತ್ತೆ, ಅವೆಲ್ಲ ಸುಳ್ಳು?
ಅವೆಲ್ಲ ಸುಳ್ಳು ಸರ್. ಕೆಚ್ಚಲು ಇಷ್ಟಿಷ್ಟು ದೊಡ್ಡದಾಗೆ ಅಂದರೆ ಕರು ಹಾಕ್ಬೇಕಾದ್ರೆ ಕೆಚ್ಚಲುಗಳು ಇಷ್ಟು ದೊಡ್ಡದಾಗುತ್ತೆ. ಅವ್ರೇನು ಮಾಡ್ತಾರೆ, ಈ ಮಾರೋರು ಏನು ಮಾಡ್ತಾರೆ, ಇವತ್ತು ನೈಟ್ ಹಾಲು ಕರಿಯೋದು ಬಿಟ್ಟು ನಿಲ್ಲಿಸ್ಬಿಡ್ತಾರೆ. ನಾಳೆ ಬೆಳಿಗ್ಗೆ ಸಂತೆಗೆ ಎತ್ಕೊಂಡು ಹೋಗ್ಬೇಕಲ್ಲ ಮಾರೋದಕ್ಕೆ, ಆಗ ಸಂತೆಗೆ ಎತ್ಕೊಂಡು ಹೋದ್ರೆ ದೊಡ್ಡದಾಗಿ ಕಾಣಿಸುತ್ತೆ. ಹಾಲು ಏನು ಮಾಡ್ತಾರೆ ಜನ, ಏನು ಮಾಡ್ತಾರೆ, ಈ ಹಾಲು ತಗೊಳೋರು ಹಸುಗಳು ಅಲ್ಲಿ ಹಳ್ಳಕ್ಕೆ ಬೀಳ್ತಾರೆ.
ಹಾಂ
ನೋಡಿ ಈ ಥರ ಹಸುಗಳು ನಿಂತ್ಕೊಂಡ್ರೆ ನಿಮ್ಗೆ ನೋಡ್ತಾನೆ ಗೊತ್ತಾಗುತ್ತೆ ಹಸುಗಳು ಎಷ್ಟು ಕ್ಲೀನಾಗಿರ್ತದೆ. ನಿಂತ್ಕೊಬೇಕು, ಕ್ಲೀನಾಗಿ ನಿಂತ್ಕೊಬೇಕು. ಕಾಲುಗಳು ಅಷ್ಟೇ, ಈ ಮುಂದೆ ಕಾಲು ಅಷ್ಟೇ, ಹಿಂದೆ ನ ಹಿಂದೆ ನಡ ಅಂತೀವಿ ನಾವು, ಈ ನಡನೂ ಅಷ್ಟೇ ಚೆನ್ನಾಗಿ ಗ್ಯಾಪ್ ಇರಬೇಕು, ಕ್ಲೀನಾಗಿ ಅಗಲಾಗಿರ್ಬೇಕು ಹಸು. ಹಿಂಗೊಂದು ಬಾರ್ ಚಿಲ್ಲರೆ ಬರ್ಬೇಕು ಹಸು, ಆವಾಗ ಒಳ್ಳೆ ಜಾತಿ ಒಳ್ಳೆ ಹಸು ಅಂತ ಅರ್ಥ. ಮತ್ತು ಈ ಹಾಲು ತೊಟ್ಟುಗಳು ಅಷ್ಟೇ, ಮೇಯ್ನು ಜಾತಿ ಹಸು ದೊಡ್ಡದೆಲ್ಲ ನೋಡೋದು ಬೇಕಾಗಿರೋದು, ಮೇಯ್ನ್ ಬೇಕಾಗಿರೋದು ಜನ ಡೈರಿ ಫಾರ್ಮ್ ಯಾರು ಮಾಡ್ತಾರೋ ಅವರು ಹಾಲು ತೊಟ್ಟುಗಳು ನೋಡ್ಕೊಬೇಕು. ನಿಮ್ಗೆ ಹಾಲು ಕೊಟ್ರೇ ಆದಾಯ ಬರೋದು. ಅದಕ್ಕೋಸ್ಕರ ಈ ಹಾಲು ತೊಟ್ಟು, ಹಾಲು ನರಗಳು ಅವೆಲ್ಲ ಚೆಕ್ ಮಾಡ್ಕೊಬೇಕು ನೀವು. ಮತ್ತು ನೀವು ಏನಾದರೂ ಹಸು ತಗೊಳಕ್ಕೆ ಯಾರಾದರೂ ಹೋಗ್ಬೇಕು, ನಿಮ್ಗೆ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಯಾರಾದರೂ ಗೊತ್ತಿರೋ ಡಾಕ್ಟ್ರಿಗೆ ಒಂದು ಏನೋ ಸ್ವಲ್ಪ ಫೀಸ್ ಕೊಟ್ಟು ಡಾಕ್ಟ್ರನ್ನ ಕರ್ಕೊಂಡು ಹೋಗ್ಬೇಕು. ಏನಂದರೆ ಸುಮ್ಮ ಸುಮ್ಮನೆ ಪ್ರೆಗ್ನೆನ್ಸಿ ಇದೆ ಅಂತೇಳಿ ನಿಮ್ಗೆ ಕೊಡ್ತಾರೆ. ಆವಾಗ ಡಾಕ್ಟ್ರ್ ಕರ್ಕೊಂಡೋಗಿ ಡಾಕ್ಟ್ರ್ ಚೆಕ್ ಮಾಡಿದ್ರೆ ಪ್ರೆಗ್ನೆನ್ಸಿ ಇದೆಯಾ ಇಲ್ವಾ, ಹಾಲು ತೊಟ್ಟು ಇದೆಯಾ, ಕ ತೊಟ್ಟುಗಳು ಕರೆಕ್ಟಾಗಿದೆಯಾ ಇಲ್ಲ ಅಂತ ಹೇಳ್ತಾರೆ. ಅದೇ ದಳ್ಳಾಳಿ ಹಿಂಗೆ ಕರ್ಕೊಂಡೋದ್ರೆ ಏನು ಮಾಡ್ತಾನೆ ಅವನು, ಅವನ ಹತ್ರ ಒಂದು ಐನೂರು ರೂಪಾಯಿ ಮಾತಾಡ್ಕೊತಾನೆ, ಚೆನ್ನಾಗಿದೆ ಸರ್ ಹಣ ಎಲ್ಲ ಚೆನ್ನಾಗಿದೆ ಅಣ್ಣ, ಇಟ್ಕೊಂಡು ಹೋಗ್ರಣ ಪರವಾಗಿಲ್ಲ ಚೆನ್ನಾಗಿದೆ, ನಾನು ನೋಡಿದ್ದೀನಿ ಕರೆಕ್ಟಾಗೈತೆ ಅಂತ ಹೇಳ್ತಾರೆ. ನಾನು ಮೋಸ ಹೋಗಿದ್ದೀನಿ ಇದೇ ಥರನೇ ಸ್ಟಾರ್ಟಿಂಗಲ್ಲಿ.
ಈಗ ಡಾಕ್ಟ್ರುಗಳು ಕೆಲವು ಟೈಮ್ ಸುಳ್ಳು ಹೇಳೋರು ಇರ್ತಾರ?
ಡಾಕ್ಟ್ರುಗಳು ಹೇಳ್ತಾರೆ ಸರ್, ಅಂದರೆ ನಾವು ಫಸ್ಟ್ ಅಲ್ಲಿ ಸಂತೆಗಳಲ್ಲೇ ಡಾಕ್ಟ್ರ್ ಇರ್ತಾರೆ. ಭಾನುವಾರ ಚಿಂತಾಮಣಿ ಸಂತೆ ನಡೆಯುತ್ತೆ, ದೊಡ್ಡ ಹಸುಗಳಲ್ಲಿ ದೊಡ್ಡ ಸಂತೆ ಅಂದರೆ ಅದೇ, ದೊಡ್ಡ ಫ್ರಾಡ್ ಸಂತೆ ಅಂದರೆ ಚಿಂತಾಮಣಿ ಸಂತೆ, ಇನ್ಯಾವುದೂ ಇಲ್ಲ, ಇನ್ನೆಲ್ಲೂ ಇಲ್ಲ, ಅಷ್ಟು ಮೋಸ.
ಡಾಕ್ಟ್ರು ಅಲ್ಲೇ ಒಬ್ಬ ಡಾಕ್ಟ್ರ್ ಇರ್ತಾನೆ ಚೆಕ್ ಮಾಡೋದಕ್ಕೆ.
ಸರ್ ನಾನು ಹಾಂ
ಈ ಹಸುಗೆ ಮೂರು ತಿಂಗಳಾಗೈತಂದ್ರೆ ಅವನೇನು ಹೇಳ್ತಾನೆ ಡಾಕ್ಟ್ರು, I ಐದು ತಿಂಗಳಾಗಿದೆ ಅಣ್ಣ ತಗೊಂಡೋಗ್ರಿ ಸರ್ ಅಂತಾನೆ. ಅವನು ಡಾಕ್ಟ್ರು ಸುಳ್ಳು ಹೇಳ್ತಾನೆ.
ಸರ್, ಈಗ ನನಗೆ ಸುಮಾರು ಜನ ಫೋನ್ ಮಾಡಿದ್ರು, ಹಸುಲ್ ಇದು ಸಂತೆಲಿ ತಂದು ಕೈ ಸುಟ್ಕೊಂಡೆ ಅಂತಾರೆ.
ನಾನು ಅದೇ ಸರ್ ಎಲ್ಲರಿಗೂ ಹೇಳೋದು, ಸಂತೆ ನಂಬೇಡಿ, ಸಂತೆ ನಂಬೇಡಿ. ಸಂತೆಯಲ್ಲಿ ಹತ್ತು ಹಸು, ಈಗ ಸಂತೆಗೆ ಏನಕ್ಕೆ ಹೋಗ್ತದೆ ಗೊತ್ತಾ ಸರ್? ಈಗ ದಳ್ಳಾಳಿಗೆ ಒಂದು ಹಸು ಹೋಗ್ಬೇಕಂದ್ರೆ ಏನಾಗ್ತದೆ ಗೊತ್ತಾ? ನನ್ನ ಯಾರಾದರೂ ಮಾರೋ ದಳ್ಳಾಳಿಗೆ ಏನಾದರೂ ಒಂದು ಕುಂದು ಕೊರತೆಗಳಿದ್ರೇ ದಳ್ಳಾಳಿ ಕೊಡೋದು. ಯಾಕಂದರೆ ದಳ್ಳಾಳಿ ಒಂದು ಸುಳ್ಳು ಏನೋ ಹೇಳಿ ಹಸುನ ಸೇಲ್ ಮಾಡ್ತಾನೆ. ಅದೇ ನಾವು ರೈತರು ಮಾಡೋಕ್ಕಾಗಲ್ಲ ಸರ್ ಹಂಗೆ ಸುಳ್ಳು ಹೇಳಿ. ಯಾಕಂದ್ರೆ ನಾವು ಮನೆ ಹತ್ರನೇ ಇರ್ತೀವಿ, ನಾವೇನು ಸುಳ್ಳು ಹೇಳಿ ನಿಮ್ಗೆ ಸೇಲ್ ಮಾಡೋದು ನೆಕ್ಸ್ಟ್ ಮನೆ ಹತ್ರನೇ ಬರ್ತೀರ ತಾನೆ.
ಹ್ಞೂ ಹ್ಞೂ
ಅದೇ ನೀವು ದಳ್ಳಾಳಿನ ಎಲ್ಲಿ ಹುಡ್ಕೊಂಡು ಹೋಗ್ತೀರಾ
ಈಗ ಸಂತೆಲೂ ರೈತರೇ ತರೋದು ಅಂತ ಹೇಳ್ತಾರೆ ಮತ್ತೆ.
ಸರ್? ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟ್ ದಳ್ಳಾಳಿ ವ್ಯಾಪಾರಿಗಳೇ ಇರೋದು. ಬೇಕಾದ್ರೆ ಇವಾಗ ರೈತರು ವರ್ಷ ನೀವು ವಾರ ಪೂರ್ತಿ ನಾವು ಈ ವಾರ ಸೇಲ್ ಮಾಡ್ತಾರೆ, ಬರೋ ವಾರನೂ ಸೇಲ್ ಮಾಡ್ತಾರೆ ದಳ್ಳಾಳಿ ರೈತರು ಹೋಗಿ ಸಂತೆಗಳಲ್ಲಿ. ಇವಾಗ ಹೋಗಿ ನೀವು ವೀಡಿಯೋ ಮಾಡಿ ಈ ಭಾನುವಾರ, ನೆಕ್ಸ್ಟ್ ಭಾನುವಾರ ಇವಾಗ ಅವರೇ ಇರ್ತಾರೆ, ನೆಕ್ಸ್ಟ್ ಭಾನುವಾರನೂ ಅವರೇ ಇರ್ತಾರೆ. ಅವರು ರೈತರ ನಿಮ್ಮ ಲೆಕ್ಕದಲ್ಲಿ? ರೈತರು ಪಾಪ ಏನೋ ಒಂದೋ ಎರಡು ಹಸು ಇಟ್ಕೊಂಡಿರ್ತಾರೆ, ವಾರ ಪೂರ್ತಿ ಅಲ್ಲೇ ವ್ಯಾಪಾರ ಮಾಡ್ಕೊಂಡು ಕೂತ್ಕೊಂತಾರೆ ಸರ್ ರೈತರು.
ಸರ್, ಈಗ ಗೊತ್ತಿಲ್ದವ್ರು ಬಂದರೆ ಅಮ್ಮಮ್ಮ ಅಂದರೆ ಎಷ್ಟುವರೆಗೆ ಪ್ರಾಫಿಟ್ ಮಾಡ್ತಾರೆ ಅವರು?
ಹಾಂ ಸರ್ ಗೊತ್ತು, ಇವಾಗ ದಳ್ಳಾಳಿ ಒಂದು ಹಸು ತಗೊಂಡೋದ್ನಂದರೆ ಈ ಹಸು ಬಂದು ನನ್ನ ಹತ್ರ ಒಂದು ಲಕ್ಷ ಮೂವತ್ತು ಸಾವಿರ ನಲ್ವತ್ತು ಸಾವಿರ ತಗೊಂಡೋದ್ನಂದರೆ ಒಂದೂವರೆಯಿಂದ ಒಂದು ಲಕ್ಷ ಅರವತ್ತು ಸಾವಿರ ಇಪ್ಪತ್ತು ಸಾವಿರ ಮಿನಿಮಮ್ ಅವ್ನು ಇಲ್ಲೇ ಇಟ್ಕೊಂಡೇ ಮಾರಲ್ಲ ಹಸುನ, ಮಾರಲ್ಲ. ಅದನ್ನೇ ನಾನು ಹೇಳೋದು. ಇವಾಗ ನಮ್ಮ ಹತ್ರ ನಾನು ಈ ನನ್ನ ಹತ್ರನೇ ನನ್ನ ಹತ್ರನೇ ತೊಗೊಂಬೇಡಿ ಅಂತ ನಾನು ಯಾರಿಗೂ ಹೇಳಲ್ಲ. ರೈತರ ಹತ್ರ ತಗೊಳ್ಳಿ, ಊರುಗಳಲ್ಲಿ ಹೋಗಿ ರೈತರು ಯಾರು ಚೆನ್ನಾಗಿ ಸಾಕಿರ್ತಾರೆ ನೋಡಿ ಮಾಡಿ ತಗೊಳ್ಳಿ ಹಸುಗಳನ್ನ. ಯಾಕಂದರೆ ಹಸು ತೊಗೊಳೋದು ಒಂದು ಲ ಎಲ್ಲರೂ ತೊಗೊತಾರೆ ಹಸುಗಳನ್ನ, ಅದನ್ನೇ ಕ್ಲೀನಾಗಿರೋ ಹಸುಗಳನ್ನ ನೋಡಿ ಮಾಡಿ ತೊಗೊಬೇಕು ಅಂತ ಅದೇ ಹೇಳೋದು
ಸರ್, ಇದ್ರದ್ದಾದ್ರೆ ಪ್ರೈಸ್ ಎಷ್ಟಾಗುತ್ತೆ?
ಸರ್. ಇದು ಪ್ರೈಸು ಇನ್ನೂ ಲೇಟು ಸರ್, ನಾವು ಇದಕ್ಕೆ ಫಿಕ್ಸ್ ಮಾಡೋದು, ಇದಕ್ಕೆ ಪ್ರೈಸ್ ಫಿಕ್ಸ್ ಮಾಡೋದು ಲೇಟು.
ಹ್ಞೂ
Because ಇನ್ನೂ ಇನ್ನೂ ಏಯ್ಟ್ ಮಂತ್ ಇದೆ, ನೈನ್ ಮಂತಿಗೆ ಇದು ಚೇಂಜ್ ಶೇಪೇ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀವಿ
ಹ್ಞೂ ಈ ಥರ ಇರೋಕ್ಕೆ ಅಂದಾಜು ಆವ್ರೇಜ್ ಆದರೆ ಎಷ್ಟು ಇರ್ಬೋದು ಸರ್ ಇದು?
ಸರ್. ನಾನು ಆ್ಯಾವ್ರೇಜ್ ಒಂದೂವರೆ ಮೇಲೇ ಸಿಗ್ತದೆ ಸರ್ ಹಸು, ಒಂದು ಇಪ್ಪತ್ತು ಅಲ್ಲ ಒಂದು ಲಕ್ಷ ಅರವತ್ತು ಸಾವಿರ ಮೇಲೇ ಇರ್ತದೆ.
ಹ್ಞೂ ಹ್ಞೂ
ಏನಕ್ಕೆ ಅಂದರೆ ಕ್ವಾಲಿಟಿ ಮೇಯ್ನ್ ಇರ್ತದೆ ಹಸುಗಳಲ್ಲಿ. ಎಲ್ಲರ ಹತ್ರನೂ ಹಸುಗಳಿರ್ತದೆ, ಕ್ವಾಲಿಟಿ ಹಸು ಸಾಕಬೇಕು. ಸಾಕಿದ್ರೆ ಕ್ವಾಲಿಟಿ ಹಸು ಏನಕ್ಕೆ ಸಾಕ್ತಾರೆ ಅಂದರೆ ಒಳ್ಳೆ ಕರು ಕೊಡುತ್ತೆ.
ಹ್ಞೂ ಹ್ಞೂ
ಈ ಅಗಳಾಗಿ ನೋಡಿ ಈ ಥರ ಉದ್ದಪ್ಪನ್ನ ಈ ಅಗಳ ಇರೋ ಹಸುಗಳಲ್ಲಿ ಒಳ್ಳೆ ಕರುಗಳು ಹುಟ್ಟುತ್ತದೆ, ಒಳ್ಳೆ ಚೆನ್ನಾಗಿ ಲೆಂತ್ ಇರೋ ಕರುಗಳು ಹುಟ್ಟುತ್ತದೆ. ಈ ಚಿಕ್ಕ ಚಿಕ್ಕದಾಗಿರೋ ಹಸುಗಳಲ್ಲಿ ದೊಡ್ಡ ದೊಡ್ಡ ಕರು ಹೆಂಗೆ ಹುಟ್ಟೋಕ್ಕೆ ಸಾಧ್ಯ ನೋಡಿ? ಈ ಥರ ದೊಡ್ಡದಾಗಿರ್ಬೇಕು, ಶೇಪ್ ಇರಬೇಕು, ಚೆನ್ನಾಗಿರ್ಬೇಕು ಸರ್.
ಸರ್, ನೀವು ಇದನ್ನು ರೈತರ ಥರ ತಂದಿದ್ದಾ?
ಸರ್ ರೈತರ ಹತ್ರ ತಂದಿದ್ದು ಸರ್ ನಾವು.
ಹಾಂ, ನೀವು ಹೆಂಗೆ ಆಯ್ಕೆ ಮಾಡ್ತೀರಾ ಸರ್ ಅವರೇ?
ನಾವು ನೋಡಿದ್ದೆ ಗೊತ್ತಾಗ್ಬಿಡ್ತದೆ ಸರ್ ಹಸುನ. ನಾವು ಯಾಕಂದರೆ ನಾವು ಮೋಸ ಹೋಗಿ ಮೋಸ ಯಾರಾದ್ರೂ ಏನೇ ಒಂದು ಬಿಸ್ನೆಸ್ ಮಾಡಬೇಕಂದ್ರೆ ಅವ್ನು ಫೇಲ್ಯೂರ್ ಆಗಿನೇ ಸಕ್ಸಸ್ ಆಗೋದು. ಅದೇ ಥರ ನಾವು ಲಾಸ್ ಆಗಿನೇ ಸಕ್ಸಸ್ ಆಗ್ತಾ ಇರೋದು. ಲಾಸ್ ಆಗಿ ಯಾಕಂದರೆ ನಾನು ಲಾಸ್ ಆಗಿದ್ದೀನಿ ಅಂದರೆ ತುಂಬ ಲಾಸ್ ಆಗಿದ್ದೀನಿ. ಹಸುಗಳು ನನಗೆ ಗೊತ್ತೇ ಇಲ್ಲ, ನಾನು ಹೇಳಿದ್ನಲ್ಲ, ಕಣ್ಣು ಕಾಣಿಸಿ ಹಸು ಕೊಟ್ಟು ಕಳಿಸಿದ್ದಾರೆ, ನಮ್ಗೆ ಗೊತ್ತಿಲ್ಲ ನಮ್ಗೆ ಹಸು ಹೆಂಗೆ ಏನು ಅಂತ ನನಗೆ ಗೊತ್ತೇ ಇರಲಿಲ್ಲ. ಆಮೇಲೆ ಮೊಲೆಗಳು ಹೋಗಿರಲ್ಲ, ಫಲ ಆಗಿರಲ್ಲ, ಫಲ ನಿಲ್ಲಲ್ಲ ಅಂತ ಹಸುಗಳು ತಂದು ಕೊಡ್ತಾರೆ. ಈಗ ಸಲ ಅವ್ನು ಸಂತೆಗೆ ಹಸು ಹೊಡ್ಕೊಂಬರ್ತಾನೆ ಅಂದರೆ ಫಲ ಆಗಿಲ್ಲ, ಫಲ ನೆಕ್ಸ್ಟ್ ನೀವೇ ಕೊಡ್ಸ್ಕೊಬೇಕು ಅಂತ ಹೇಳ್ತಾನೆ. ಅವ್ನು ಯಾಕೆ ಕೊಡ್ತಾನೆ ಅಂದರೆ ತಗೊಂಬಂದು ಅದು ನೆಕ್ಸ್ಟ್ ಫಲನೇ ಆಗಲ್ಲ, ಒಳಗಡೆ ಅದಕ್ಕೆ ಬ್ಯಾಕ್ ಇದು ಇನ್ಫೆಕ್ಷನ್ ಆಗಿರುತ್ತೆ ಆ ಒಳಗಡೆ ಗರ್ಭಕೋಶದಲ್ಲಿ ಹಸುಗೆ, ಅದು ಫಲನೇ ಆಗಲ್ಲ.
ಹ್ಞೂ
ಹಸುನ ತಗೊಂಬಂದು ಏನು ಪ್ರಯೋಜನ ಮಾಡ್ತೀರಾ?
ಹ್ಞೂ ಹ್ಞೂ
ಸುಮ್ಮನೆ ದುಡ್ಡು ವೇಸ್ಟು. ಮತ್ತು ನೀವು ಮಾರ್ಬೇಕು ಇನ್ನೊಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಬಿಟ್ಟು ಯಾರಿಗಾದರೂ ಕಸಾಯಿಖಾನೆಗೆ ಮಾರಬೇಕು
ಹ್ಞೂ ಇದು ನೀವು ನೋಡಿದ ಏನಕ್ಕೆ ಲೈಕ್ ಆಯ್ತು ನಿಮಗಲ್ಲಿ?
ಸರ್ ಉದ್ದಪ್ಪನ್ನ ಉದ್ದ ಇರಬೇಕು ಹಸು, ಅಗಲ ಇರಬೇಕು. ನೋಡಿ ಈ ಶೇಪ್ ಇದೆಯಲ್ಲ ಹಸುದು, ತಲೆ ಶೇಪು ಈ ಥರ ಪ್ಯಾಚ್ ಇರಬೇಕು. ಇದು ಪ್ಯೂರ್ ಎಚ್ ಎಫ್ ಅಂತಾರೆ. ಈ ಥರ ಪ್ಯಾಚು, ಈ ಮೈ ತುಂಬ ಪ್ಯಾಚ್ ಪ್ಯಾಚ್ ಇದ್ದವನ್ನೆಲ್ಲ ಎಚ್ ಎಫ್ ಅನ್ನಲ್ಲ. ನೋಡಿ ಈ ಮುಖ ಲಕ್ಷಣ ನೋಡಿ ಇದ್ರದ್ದು, ಈ ಹೈಟು, ಈ ಸೈಜು ಇವಿಡ್ತಿರ್ಬೇಕು ಹಸು. H F pure H F ಅಂತಾರೆ. ಇದೇ ಥರ ಕಲರು ಇರ್ತದೆ, ಚಿಕ್ಕ ಚಿಕ್ಕ ಹಸುಗಳಲ್ಲಿ ಇರ್ತದೆ, ಅದನ್ನೆಲ್ಲ ಪ್ಯೂರ್ ಎಚ್ ಎಫ್ ಅನ್ನಲ್ಲ. ಈ ಥರ ಹಿಂಗೆ ಶೇಪ್ ಇರೋದನ್ನ, ಕ್ವಾಲಿಟಿ ಇರೋದನ್ನ ಪ್ಯೂರ್ ಎಚ್ ಎಫ್ ಅಂತಾರೆ.
ಸರ್ ಇದು ಕರು ಹಾಕಿದ್ಮೇಲೆ ಎಷ್ಟು ಲೀಟ್ರ್ ಹಾಲು ಕೊಡೋದು?
ಸರ್ ನನ್ನ ಅಂದಾಜು ಇದು ಇನ್ನೂ ಫಸ್ಟ್ ಲ್ಯಾಕ್ಟೇಷನ್ ಇದು, ಈ ಸೆಕೆಂಡ್ ಅಲ್ಲ, ಫಸ್ಟ್ ಲ್ಯಾಕ್ಟೇಷನ್ ಇದು. ನನ್ನ ಅಂದಾಜು ಒಂದು ಹನ್ನೆರಡು ಹದಿಮೂರು ಲೀಟ್ರ್ ಹಾಲು ಕೊಡ್ಬೋದು ಸರ್ ಸ್ಟಾರ್ಟಿಂಗು. ಫಸ್ಟ್ ಲ್ಯಾಕ್ಟೇಷನಲ್ಲೆಲ್ಲ ಅಷ್ಟೇ ಕೊಡೋದು. ಕ್ವಾಲಿಟಿ ಟಾಪ್ ಕ್ವಾಲಿಟಿ ಹಸು ಫಸ್ಟ್ ಲ್ಯಾಕ್ಟೇಷನಲ್ಲಿ ಅಮ್ಮಮ್ಮ ಅಂದ್ರೆ ಒಂದು ಹನ್ನೆರಡು ಹದಿಮೂರು ಲೀಟ್ರ್ ಕೊಡ್ತದೆ. ಬಟ್ ಸೆಕೆಂಡಲ್ಲಿ ಮಾತ್ರ, ಸೆಕೆಂಡು ತರ್ಡಲ್ಲೆಲ್ಲ ಹೈಯೆಸ್ಟ್ ಹಾಲು.
ಇದಕ್ಕೆ ಸೆಕ್ಸೆಡ್ ಸಾಮಾನು ಕೊಡ್ತೀರಿ ಏನು?
ಇಲ್ಲ ಸರ್, ಇದಕ್ಕೆ ಸೆಕ್ಸೆಡ್ ಸಮೇನ್ ಕೊಡಿಸಿಲ್ಲ, ಇದಕ್ಕೆ ಅದಕ್ಕೆ ಕೊಡಿಸಿದ್ದೀನಿ. ಅದಕ್ಕೆ ನನ್ನ ಫ್ರೆಂಡ್ ಹತ್ರ ತೊಗೊಂಡ್ಬಂದಿದ್ದು, ಅದು ನನ್ನದೇ ಹಸುದು, ನಾವು ನನ್ನ ಫ್ರೆಂಡು ಕೊಟ್ಟಿದ್ದೆ, ಅವ್ನು ಚೆನ್ನಾಗಿ ಸಾಕಿರಲಿಲ್ಲ. ಬಟ್ ನಾನು ಅದು ಸೆಕ್ಸೆಡ್ ಸಮೇನ್ ಕೊಡ್ಸಿದ್ದೀನಿ ಅದಕ್ಕೆ. ಇದಕ್ಕೆಲ್ಲ ಓರಿ ಕೊಡ್ಸಿದ್ದೀನಿ ಸರ್, ಎಚ್ ಎಫ್ ಓರಿನೇ, ಪ್ಯೂರ್ ಎಚ್ ಎಫ್ ಓರಿನೇ ಕೊಡ್ಸಿದ್ದೀನಿ. ಬೇಕಾದ್ರೆ ತೋರಿಸ್ತೀನಿ, ಕರ್ಕೊಂಡೋಗಿ ಓರಿನೂ ಬೇಕಾದ್ರೆ ತೋರಿಸ್ತೀನಿ. ಇನ್ನೂ ಇದನ್ನೊಂದು ನೋಡ್ತೀವಿ ಅಷ್ಟೇ, ಸ್ಕಿನ್ನು ಸ್ವಲ್ಪ ಹಿಂಗೆ ಸ್ಮೂತಾಗಿ ಹಿಂಗಿರಬೇಕು ಸರ್. ಈ ಸ್ಕಿನ್ ಹಿಂಗೆ ಸ್ಮೂತಾಗಿರೋ ಹಸುಗಳಲ್ಲಿ ಒಳ್ಳೆ ಹಾಲು ಬರ್ತದೆ ಅಂತ ನಮ್ಮ ಆವಾಗಲಿಂದ ನಮ್ಮ ತಾತ ಹಂಗೆ ಹೇಳ್ತಾರೆ. ನಾವು ಟೆಸ್ಟ್ ಮಾಡಿದ್ರೆ ನಮಗೂ ಅದೇ ಥರ ಪಾಸ್ ಆಗಿದ್ದಾರೆ. ಈ ಥರ ಸ್ಕಿನ್ ಹಿಂಗೆ ಬರಬೇಕು, ಹಿಂಗೆ ಸ್ಮೂತ್ ಇರ್ಬೇಕು ಹಿಂಗೆ ಸ್ಕಿನ್ ವೆಲ್ವೆ ಆ ಥರ ಸರ್.
ಇನ್ನೂ ಸ್ಮೂತ್ ಇರ್ಬೇಕು, ಅದು ಒಂಥರ ವೆಲ್ವೆಟ್ ಇದ್ದಂಗಿದೆ.
ಶೈನಿಂಗ್ ಅಲ್ಲ ಸರ್ ನಾನು ಹೇಳೋದು, ಹಿಂಗೆ ಹಿಡ್ಕೊಂಡ್ರೆ ಒಂಥರ ಸ್ಮೂತಾಗಿ ಸಿಗ್ಬೇಕು ಸ್ಕಿನ್ನು.
ಹಾಂ.
ಈ ಹಾರ್ಡ್ ಸ್ಕಿನ್ನಲ್ಲೆಲ್ಲ ಹಾಂ ಹಿಂಗೆ ಹಾರ್ಡ್ ಸ್ಕಿನ್ನಲ್ಲಿ ಹಾಲು ಕಮ್ಮಿ ಅಂತ ಹೇಳ್ತಾರೆ.
ಓ, ಈ ಥರ ಹಿಂಗೆ ಹಿಂಗೆ. ಹಾಂ
ನನಗೂ ಹಂಗೆ ಆಗಿದೆ, ಬೇರೆಯವ್ರಿಗೆ ಹೆಂಗೋ ನನಗೆ ಗೊತ್ತಿಲ್ಲ.
ಹಾಂ
ನಾನು ನೋಡಿರೋದೆಲ್ಲ ನಾನು ಇದೇ ಥರ ನಾನು ಅಷ್ಟೇ ಹಾಲು ಸ ಹಸು ಸೆಲೆಕ್ಟ್ ಮಾಡಿದಾಗ ನನಗೆ ಇಷ್ಟ ಆಯ್ತು ಅಂದರೆ ಈ ಥರ ಸ್ಕಿನ್ನೆಲ್ಲ ಚೆಕ್ ಮಾಡ್ತೀನಿ.
ಹಾಂ ಹಾಂ ಹಾಂ.
ಸ್ಕಿನ್ನು ಸ್ಮೂತಾಗಿದ್ದಾಗ ಹಾಲು ಬರ್ತದೆ ಅಂತ ನಮ್ಮ ತಾತ ಹೇಳ್ಕೊಟ್ಟಿದ್ದು, ನಾನು ನೋಡಿದಾಗ ನನಗೂ ಇವಾಗೂ ಅರ್ಥ ಗೊತ್ತಾಗ್ತದೆ.
ಸರ್ ಇದು ಎಷ್ಟು ತಿಂಗಳಾಗಿದೆ ಏನು?
ಸರ್ ಇದು ಆಲ್ಮೋಸ್ಟ್ ಒಂದು ಸೆವೆನ್ ಮಂತ್ಸ್ ಸರ್. ಇದಕ್ಕೆ ನಮ್ಮ ಹತ್ರ ಇರೋದ್ರಲ್ಲಿ ಟಾಪ್ ಇದು. ಬ್ರೀಡಿಂಗಲ್ಲಾಗಲಿ, ಅದಕ್ಕೆ ಹೈಟಲ್ಲಾಗಲಿ, ಲೆಂತಲ್ಲಾಗಲಿ, ವಿಡ್ತಲ್ಲಾಗಲಿ, ಅದು ಎಲ್ಲದರಲ್ಲೂ ನಮ್ಮ ಹತ್ರ ಇರೋ ಟಾಪ್ ಇದು. ಇದನ್ನ ಆಲ್ರೆಡಿ ಬೇಕಾ ಬಂದವರೆಲ್ಲ ಫಸ್ಟ್ ಕೇಳೋದೆ, ಇದನ್ನ ಇದನ್ನ ಕೊಡ್ತೀರಾ, ಇದನ್ನ ಕೊಡ್ತೀರಾ, ಇದನ್ನ ಕೊಡ್ತೀರಾ ಅಂತ ಕೇಳ್ತಾರೆ. ನಾವು ಇಲ್ಲೂ ಇನ್ನೂ ಸ್ವಲ್ಪ ದಿವಸ ನೋಡೋಣ, ಸದ್ಯಕ್ಕೆ ನಾವು ಕೊಡಲ್ಲ ಇದನ್ನು. ಇದರಲ್ಲಿ ಎಲ್ಲದರಲ್ಲೂ ಅಷ್ಟೇ, ಆ ಮುಖ ಲಕ್ಷಣದಲ್ಲಾಗಲಿ, ಆ ಬಿದ್ದಿರೋ ಪ್ಯಾಚಲ್ಲಾಗಲಿ ಅಷ್ಟೇ, ಕೆಲವೊಂದು ಹಸುಗಳಿಗೆ ಬೀಳ್ತದೆ ಪ್ಯಾಚು, ಹೆಂಗಂದ್ರೆ ಹಂಗೆ ಬೀಳ್ತದೆ. ಎಚ್ ಎಫ್ ಅಲ್ಲಿ ನೋಡಿ ಈ ಥರ ಕ್ಲೀ ಕ್ಲೀನ್ ಪ್ಯಾಚ್ ಕ್ಲೀನಾಗಿದೆ. ಮೊಲೆ ತೊಟ್ಟು ಅಷ್ಟೇ ನೋಡ್ರಿ, ಆ ಚಿಕ್ಕ ಇವಾಗಲೇ ಅದು ಆ ಕಾಲು ಕಂಬಗಳು ಹಿಂಗಿರ್ಬೇಕು ಸರ್ ಸೈಜು,
ಹ್ಞೂ ಹ್ಞೂ ಹೌದೌದು.
ಅದು ಗಟ್ಟಿಯಾಗಿ ನಿಲ್ತದೆ ಆವಾಗಲೇ ಅದು ಹಸು.
ಹಾಂ.
ಕರು ಹಾಕ್ಬೇಕಾದ್ರೂ ಅಷ್ಟೇ, ಕರು ಪ್ರೆಗ್ನೆನ್ಸಿ ಆದಾಗ ಕಲ್ಲುಗಳು ಕಾಲುಗಳು ಸಣ್ಣ ಇರೋವಾದರೆ ನಿಂತ್ಕೊಳಕ್ಕೆ ಕಷ್ಟ, ಮಲ್ಗೋಗೂ ಕಷ್ಟ. ಕರು ಹಾಕ್ಬೇಕಾದ್ರೂ ಭಾರಿ ಕಷ್ಟಪಡ್ತಾವೆ ಹಸುಗಳು. ನೋಡ್ರಿ ಈ ಥರ ಕಾಲು ಕಂಬಗಳು ಈ ಥರ ಇದ್ದರೆ ಚೆನ್ನಾಗಿ ಒಳ್ಳೆ ಹಾಲು ಕರಿಯೋ ಹಸು ಇದು
ಹ್ಞೂ. ಇದು ಓರಿಕೆಯಲ್ಲಿ ಕೊಡ್ತೀರಿ ಯಾವ ಥರ?
ಸರ್. ಇಲ್ಲ ಸರ್, ಇದು ಓರಿಕೆಯಲ್ಲಿ ಕೊಡಿಸಿಲ್ಲ ಸರ್ ಇದನ್ನು.